ಯಾನ ಎರಡು ಹೆಣ್ಣ ಒಂದು ಗಂಡ ಐತಿ. ಆ ಗಂಡ ಬಿ ಯಾನ್ ಮಾಡ್ಕತೈತಿ, ಅಡ್ವಾನ್ಸ್ ತೊಗೊಂಡೈತಿ, ಕಬ್ಬು ಕಡಿಯಾಕ ಹೋಗ್ತೈತಿ. ಏನು ಹುಡುಗರು ಮಾತ ಕೇಳೋಲು. ಯಾನ್ ಮಾಡೋದ, ನನ್ನ ಹಣೆ ಬೇರೆ ಸುಮಾರು ಐತಿ. ಯಾನ್ ಮಾಡೋದು, ಹೆಂಡ್ತಿಯೋ ಅವ್ರ ಕಡೆ, ಮಕ್ಕಳು ಅವ್ರ ಕಡೆ, ಯಾನ್ ಮಾಡಲಿ? ಏ ನನಗಂತೂ ಸಾಕು ಸಾಕಾಗಿ ಹೋಯ್ತು ಯಪ್ಪ.
ನನ್ನ ಹುಡುಗ ಚಿಲ್ಲರಾದನ, ಅಬ್ರು ನಾಚಿಕೆ ಬಿಟ್ಟ ನಿಂತಾನ. ಏನ ಅಪ್ಪ ನಿದ್ದೆ ಮಾಡಕತ್ತನ್ಲ? ಬಾ ಬಿಸನು. ಏ ಯಪ್ಪ ಯಪ್ಪ ಯಪ್ಪ,
ಯಾಕೆ ರೋ ಯವ್ವ, ಇವ್ರು ಪಾಂದ್ರು ಮಕ್ಕಳ.
ಹಿಂಗ್ಯಾಕ್ ಮಕ್ಕೊಂಡಿ ಅಯ್ಯಪ್ಪ? ರಾತ್ರಿ ಬೆಳ್ತಾನೆ ಎಲ್ಲೋಗಿದ್ದೆ?
ಎಲ್ಲಿ ಹೋಗ್ಲಿ ಅವ್ವ, ಬೆಳ್ಳ ಬೆಳಗ ನೀರು ಹಾಸಿ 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 ಬ್ಯಾಸೊತ್ತ ಕುತ್ತನಿ ಈಗ. ನೀವೇನು ಹೇಗಿದ್ರು ಮಕ್ಕಳ್ರೆ?
ನಾವ ಹಿಂಗ ಅಡ್ಡಾಡಕ್ ಹೋಗಿದ್ದು.
ಎಲ್ಲಿ ಅಡ್ಡಾಡಕ?
ಹಾಡ ಅಲ್ಲಿ ಹಾಡೋರ್ ಬಂದಿದ್ರ, ಅದು ನೋಡಕ್ ಹೋಗಿದ್ನಿ.
ಯವ್ವ, ಅಂಥದ್ದೆಲ್ಲ ನೀವು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಕಮ್ಗ ಸಾಲಿ ಕಲೀರಿ ನನ್ನ ಬಂಗಾರ ಗುಜ್ಜಿಗೋಳ್ರಿ. ಹಾಡಂಗ ಹಾಲು ಸಿಕ್ಕಿಲ್ಲ, ಓದಂಗ ಓದ್ ಓಣಿ ಸಿಕ್ಕಿಲ್ಲ. ನನ್ನ ಮಾತು ಕೇಳ್ರಿ ಅವ, ರೈತರ ಮಕ್ಕಳಾಗಿ ನೀವು ಹಾಡ ಪಾಡ ಅಂಥದ್ದೆಲ್ಲ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಆರ್ಕೆಸ್ಟ್ರಾ ನಾಟಕದ ಮಂದಿ ಅಂದ್ರೆ ಭಾಳ ಕೆಟ್ಟದಾರೇವ. ಹಿಂದಿನ ಮುಂದೆ ಮುಂದಿನ ಹಿಂದೆ ಮಾಡ್ತಾರೋ.
ಹೋಗಾಕಿ ಅಂದ್ರ ಹೋಗಾಕಿ.
ಒಟ್ಟ ಬ್ಯಾಡ ನೋಡವ. ತಮ್ಮ ಎಲ್ಲಿ ಹೋಗೈತಿ?
ಬಂದಾನ, ಅಲ್ಲೇ ಅದಾನು.
ಎಲ್ಲಿದ ನಾವು?
ಅಲ್ಲೇ ಅದ ನೋಡು.
ಏ ಮಗನ, ಎಲ್ಲಿಯೋ, ಏನ್ ಮಾಡಕತ್ತಿದ್ಯೋ?
ಇಲ್ಲ ಅದು ಯಪ್ಪ.
ಯಾಕೋ ಇಲ್ಯಾಕೆ ಬಂದದಿ?
ನಾನು ಅಕ್ಕ ಜೋಡಿ ಕಬ್ಬು ಕಡಿಬಿಟ್ಟ ಹಾಡ ಕೇಳಕ್ ಹೋಗಿನಿ.
ನಿನ್ನವನ ಹಸಿ ಮಗನ, ಕೌದ್ಯಾಗ ಹುಟ್ಟಿದ್ದ, ಏಳ್ರಾಗ ಹುಟ್ಟಿದ್ದ. ಹಂಗಲ್ಲ, ನಿನ್ನ ಹಡಿಬೇಕಾದ್ರೆ ಒಂದು ಕಾಟ ಮುರಿದು ಎರಡು ಗಾಯ ಹರಿದು ಹೋಗ್ಯಾವ. ಬೋಸಡಿಕೆ ಅಡ್ವಾನ್ಸ್ ತಗೊಂಡೈತಿ, ತಗೋದಿಲ್ಲ ನಿನಗೆ?
ಕಬ್ಬು ಕಡಿಯಾಕ ನಡಿ.
ಏ ಯಾವ ಯಾನ ಮದುವೆ ಮಾಡ್ಕೊಳಕ್ಯೋ, ಯಾನ ಸಾಲಿ ಕಲಿಯಕ್ಯೋ, ಯಾನ್ ಮಾಡಕ್ಕೆ ಜರ ಹೇಳ ನೋಡು.
ನಾ ಹಾಡಾಕಿ ಅಂದ್ರ ಹಾಡಾಕಿ. ನಾನ ಓಣ್ಯಾಗೆಲ್ಲ ಮಂದೆಲ್ಲ ಅಸಹ್ಯ ಮಾಡ್ಯಾರ. ನಾ ಸಾಧನೆ ಮಾಡಿ ತೋರಿಸ್ತೇನೆ ಅಂತ ತೋರಿಸ್ತೇನೆ.
ಸೋರ್ಸಕ್ಕೇನ ನೀ?
ನಾ ತೋರ್ಸಾಕೇನ.
ನಿಂದ ಹೆಂಗ ಅಭಿಪ್ರಾಯ?
ಹಾಡ್ ಬೆಳಗ್ ಬಿಡು ಪಕ್ಕು.
ಹಾಡ್ಲಿ ಕರೆ, ನಾ ಸ್ಟುಡಿಯೋನು ನೋಡಿಲ್ಲ, ಯಾರ್ದು ಪರಿಚಯನೂ ಇಲ್ಲ. ನಾ ಬರೀ ನೀರು ಹಾಸ್ಕೋತ ಅಡ್ಡಾಡೋ ಮನುಷ್ಯ. ನಾ ಎಲ್ಲಿ ಹೋಗಿಲ್ಲ, ಯಾವ ಸ್ಟ್ರೀಟ್ಯಾಗ ಹೋಗಿಲ್ಲ, ಯಾನ್ ನನ್ಗೆ ಗೊತ್ತಾ ಹೇಳು ನೋಡು.
ಅಪ್ಪ, ನಂಗ ಗೊತ್ತೈತಿ, ಒಬ್ರು ಅದಾರು.
ಹಾಂ. ಯಾರಯ್ಯವ?
ಹಂಗ ಅವ್ರು ಹಾಡಾಡ್ತಾರ, ಸ್ಟುಡಿಯೋದಾರ ಅದಾರು.
ಹಾಂ.
ಗೊತ್ತದಾರ, ನಾನು ಕರ್ಕೊಂಡೋಕ್ಕೇನೆ. ಕಿಶೆದಾಗ ರೊಕ್ಕ ಅದು ಇಟ್ಟಿಲ್ಲ ಮತ್ತ.
5000 ರೀ ಬಾಬಾ.
ಹಂಗಾರ ಇವತ್ತು ಹೋಗುನ್ ನಡಿ, ನಾಳೆದು ಬೇಡ.
ಇವತ್ತ?
ಹಾ, ಹೋಗುನ್ ನಡಿ ಬಾ.
ನಾಳೆ ಹೋಗಾಕ ಬರ್ತೈತ್ಲ?
ಇಲ್ಲ ಬಾ, ಇಲ್ಲ ಬಾ, ಇವತ್ತು ಹೋಗುನ್ ಬಾ.
ಇವತ್ತು ಹೋಗುದಾ?
ಹ್ಮ್.
ನಡ್ರಿ.
ಬಾ ಬಾ.
ಪ್ರೀತಿ ಮಾಡಿದ ಹುಡುಗಿನೂ ಕೈ ಕೊಟ್ಟು ಹೋತು. ಆದ್ರೆ ಕೈ ಕೊಟ್ಟು ಹೋಗೋದಲ್ದ ನನ್ನ ಕಿಸೆನೂ ಖಾಲಿ ಮಾಡಿ ನನ್ನ ತಲ್ಯಾನ ಜುಟ್ಟೆಲ್ಲ ಹಾರ್ಸ್ಕೊಂಡು ಹೋಗಿಬಿಟ್ಟಳು ದೇವರು. ಏನು ಮಾಡಲಿ ಅಂತ ತಿಳಿವತ್ತು. ಅದು ಅಲ್ದ ಈಗ ಚೇಂಜ್ ಮಾಡಿ ಖರ್ಚಿಗೆ ರೊಕ್ಕಕ್ಕೆ ಏನಾರ ಮಾಡ್ಬೇಕಂದ್ರೆ ಒಂದು ನೈಟಿ ಬೆಂಗಳೂರು ಕುಡಿಬೇಕಂದ್ರೆ ಯಾವ ಒಂದು ಗಿರಾಕಿ ಬರುವತ್ತು. ಹೆಂಗಾಗಲಿ ಗಡಾರದಾಗ ಸ್ಟುಡಿಯೋ ಐತಿ, ಅವ್ರು ಹೆಂಗಾರ ಪರಿಚಯದಾರು. ಯಾವ್ದಾರು ಒಂದು ಗಿರಾಕಿ ಬಕ್ರ ಸಿಕ್ತಂದ್ರೆ ಏನು ಮಾಡ್ರೆ ಹೆಂಗಾರ ಮಾಡಿ ಅದನ್ನು ಎಳೆದು ಪೈಲ್ನ ರೊಕ್ಕ ಇಸ್ಕೊಂಡು ಅವ್ರನ್ನ ಮಣ್ಣು ಮುಚ್ಚಬೇಕಂದ್ರೆ ಯಾರು ಬರುವಾರು. ಏನು ಮಾಡೋದ?
ದೇವ್ರು ಏನಾರ ಕೈ ಹಿಡಿತಾನೆ. ಕುಡುಕ್ರ ಎಲ್ಲರೂ ಕೈ ಹಿಡಿದ್ರೆ ಗೊತ್ತಿಲ್ಲ, ಕುಡುಕ್ರು ಮಾತ್ರ ಕೈ ಹಿಡ್ಯಾಕ ಬೇಕು. ಹಂಗೈತಿ ನಮ್ಮ ಕುಡುಕ್ರ ಪವರ್.
ಎಲ್ಲೈತೋ ಯಾನ?
ಇಲ್ಲೇ ಐತ್ ಬಾಪ ನೀ.
ಎಲ್ಲಿ ನೀನು ಅಪ್ಪ ನಾಡಿ ಮನುಷ್ಯಾದ ಯಾಣ ಯಾನ್ ಮಾಡಕ್ ಬರ್ತೈತಿ?
ಇಲ್ಲಿ ಯಾರೋ ಕುಂತಾರ ತಡಿ, ಕೇಳುನವ್ರನ್ನ.
ಏ ದಾದಾ, ಏ ಅಪ್ಪ,
ಯಾರ ನನ್ನ ಕರ್ದನ?
ಹೋಪ್ಪ ಮಾರಾಯಣ, ನಮ್ಮ ಹುಡುಗಿ ಒಂದ್ ಜರ ಹಾಡ ಹಾಡ್ಬೇಕನ್ನತೈತಿ.
ನಮಸ್ಕಾರ ನಮಸ್ಕಾರ.
ಸ್ಟುಡಿಯೋ ಎಲ್ಲೈತೋ ಅಪ್ಪಿಲ್ಲಿ?
ಯಾರು ನಿಮ್ಮ ಹುಡುಗೇನ್ರಿ?
ಹಾ, ದೊಡ್ಡ ಮಗಳ್ರಿ ಕೆಲ್ಲ.
ಏನ್ರಿ ಕೇಳ್ರಿ?
ಹಾ,
ಹಾಂ, ಏನ್ರಿ ಏನು ಮಾಡವ್ರಿ?
ಹಾಡ ಹಾಡಾರ್ದ್ರಿ. ಸ್ಟುಡಿಯೋ ಎಲ್ಲೈತ್ರಿ ಸ್ಟುಡಿಯೋ?
ಸ್ಟುಡಿಯೋ ಹಾಡಕ್ಕೆ ಬಂದ್ರಿ?
ಹಾ,
ಸ್ಟುಡಿಯೋ ನಾವು ನಂದು ಐತ್ರಲ್ಲ.
ಹೋಯ್ತಾನ.
ಹಾಂ, ನಂದು ಐತ್ರಿ, ಇಲ್ಲೇ ಐತ್ರಿ, ಇಲ್ಲೇ ಇಲ್ಲೇ ಐತೆ.
ಎಲ್ಲೈತದ? ಹಾ
ಹಾಂ, ಏಯ್ ಎಲ್ಲಿ ಬಗ್ಗೆ ನೋಡ್ತೇನೆ ಮಗನ, ಇಲ್ಲಿ ಐತೆನ ಕಾಲಾಗ?
ಹಾ, ಎಲ್ಲೈತೆ?
ನಾ ತೋರಿಸ್ತೇನೋ ಬಾ.
ಹ್ಞೂ, ನಡಿಲಿ ಅಪ್ಪ.
ಇವ್ರೇನು ಹಾಡವ್ರ?
ಹ್ಞೂ, ಏ ಯಾಕೋ ಬಿಡಕೋ, ಯಾನೋ ಬಂಟ
ಹ್ಞೂ,
ಹಂಗ್ಯಾಕ್ರಿ ಅದು?
ನೋಡ್ಕ ಹೋಯ್ತದಕ್ಕ ಬಾಬಾ.
ಬಾ ಬಾ. ಹಾಂ, ಬರ್ರಿ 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 ನೀವು.
ಹಾ, ಬಂದಿರಲ್ಲ.
ಹಾಂ, ಬರ್ರಿ ಬರ್ರಿ. ಏ ನಡಿ ಬಾ, ಬರ್ರಿ ನೀವು, ನೀವು ಬರ್ರಿ ನೀವು. ನೀ ನಡಿಯಾಕ? ಏ ನೀನು ಬರವ?
ಏ ನಾ ಬೇಕಲ್ಲಕ್ಕ.
ನೀ ಬೇಕನ?
ಹ್ಞೂ, ನಡಿಯವು ನಡಿಯವು ನಡಿಯವು, ನಮ್ಮ ಅರ್ಧ ನಡಿಯವ ಅವ್ರ ನಮ್ಮ.
ಹಿಂದೆ ಸರಿ, ನೀ ನಿಮ್ಮ ಮುಂದೆ ಬಾ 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 ಬಾ. ಇದೇ ನಮ್ಮ ಸ್ಟುಡಿಯೋ, ಇಲ್ಲೇ ಐತೆ.
ಹಾ ರೀ.
ಇಲ್ಲೇ ಇಲ್ಲೇ ಒಳಗೈತಿ ಇಲ್ಲಿ. ಏ ತಮ್ಮ ಹುಡುಗ, ಏನು ಮಾಡತ್ತೀವ? ಏ ನಾನು ನಮಸ್ಕಾರ, ಆರಾಮದಿಲ್ಲ?
ಬರ್ರಿ ಶಾಂತನ. ನೀವು ಆರಾಮ್ರಿ?
ನಾವು ಆರಾಮದು. ಬಾಯ್ಲಿ, ಇಲ್ಲಿ ಒಂದು ಹುಡುಗಿ ಹಾಡಕ್ಕೆ ಬಂದೈತಿ.
ಏನದು? ಹಾಂ ಹಾಂ
ಅವರಪ್ಪ ಮಬ್ಬು ಸುಳಿ ಮಗ ಅದಾನ. ಅಟ್ಟ ಅಟ್ಟ ಜಾಬದ ಎಲ್ಲಿ ದಡ್ಡ್ಯಾಗ ಬಿದ್ದಿದ್ದು, ಎಲ್ಲಿ ಕಂಟ್ಯಾಗ ಬಿದ್ದಿದ್ದು ಯಾಮನ.
ಹಾಂ ಹಾಂ
ಇವತ್ತು ಖಾಲಿ ಇದ್ರೆ ಇವತ್ತು ಸ್ಟುಡಿಯೋ ಖಾಲಿ ಐತಿಲ್ಲ, ಒಂದು ಒಂದು ರೆಕಾರ್ಡ್ ಹಾರಿಸ್ತಾನೆ.
ಚಲೋ ಆತು, ನಾವು ಕಾಲಿನೇ ಇದ್ವಿ ಮತ್ತೆ. ಹ್ಞೂ, ಕಾಲಿನೇ ಐತಿ ಮತ್ತೆ ಯಾರಿಲ್ಲ. ಹಾಂ,
ನೀ ರೊಕ್ಕದ ಪಕ್ಕದ ಏನು ಕೇಳಬಾರ್ದು, ನೀ ಏನು ಕೊಡ್ಬೇಕಲ್ಲ ಅದನ್ನ ನಾ ಕೊಡ್ತೀನಿ.
ಎಷ್ಟು ಕುಡ್ದಿರ್ತೀವಿ ಮತ್ತೆ ಕಾಲಿನೇದು.
ಹಾಂ ಹಾಂ, ಮತ್ತು ಅವ್ರು ಎಲ್ಲೂ ಅಲ್ಲಿ ದೂರದಾರು.
ಹಾಂ, ಆಯ್ತು.
ಹಾನ ನಾ ರೊಕ್ಕ ಏನೈತ್ಲ ನೀನು ಕೊಡ್ತನು, ಅವ್ರ ಮುಂದೆ ರೊಕ್ಕದ ಅದು ಏನು ಮಾತಾಡುವಂಗಿಲ್ಲ.
ಹಾಂ,
ಮತ್ತು ಹಂಗಿದ್ರೆ ಇಲ್ಲಿ ಬೇರೆ ಕಡೆ ಸ್ಟುಡಿಯೋಕ್ಕೆ ಹೋಗ್ಕ.
ಏ ಇಲ್ಲ
ಇಲ್ಲ ಇಲ್ಲ, ನಾವು ಕಾಯಿಲೆ ಮಾತಾಡೋಕೆ ಅಂದ್ರೆ ಆಯ್ತು ಆಯ್ತು, ಇಲ್ಲೇ ಮಾಡೋಣ ಸರ್.
ಹಾಂ ಹ್ಞೂ ಹ್ಞೂ ಏನು ಹೆಂಗೆ ಮಾಡ್ತೆ? ಹ್ಞೂ, ಹಂಗಾರ ನೀ ಟ್ರ್ಯಾಕ್ ಹಾಕೋ, ಬೈದನ ಐತಿ ನೋಡಿ ಟ್ರ್ಯಾಕ್. ಬುಲು ಬುಲ ಬುಲು ಬುಲ ಆತ್ ನೋಡಿ. ಹಾಂ, ಟ್ರ್ಯಾಕ್ ಹಾಕೋದನ್. ಹ್ಞೂ.
ಬಾಯ್ ಬಾಯ್ಲಿ, ಇದ ನೋಡ, ಇಲ್ಲಿ ರೊಕ್ಕ ಪಕ್ಕ ಏನು ಇಲ್ಲಿ ತೆಗಿವಂಗಿಲ್ಲ.
ಹಾ ಹಾಂ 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 ಹ್ಞೂ,
ನಾ ಹೇಳಿದಟ್ಟು ನನಗೆ ಹಿಂದಿಂದ ಬಂದು ತೆಳಗೆ ಬಂದು ಕೊಡ್ಬೇಕು.
ಹಿಂದಿಂದ ಕೊಡ್ಲ್ಯಾ?
ಏಯ್ ನಾ ಹಿಂದಿಂದ ಅಲ್ಲಿ ಮಗನ ನೀ ಯಾಕೆ ಇದನ್ನ ಇದು ಮತ್ತೆ ಎಬಿಷನ್ ಗಜ ಬಿಡ್ತಾ ನೋಡ್ದಂಗಿದ ಮತ್ತು.
ಹ್ಞೂ
ಹ್ಞೂ, ಟೆಪಿಗೆ ಬತ್ ನೋಡ, ತರ್ಸ್ತನ ಗಪ್ನ.
ಹ್ಞೂ ಹ್ಞೂ
ಹ್ಞೂ, ನೀ ಏನು ಕಾಳಜಿ ಮಾಡಬೇಡ.
ಹ್ಞೂ
ಈಗ ನಾ ಹೇಳ್ದೆ ಅಟ್ಟ ರೊಕ್ಕ ಕೊಡ್ಬೇಕು.
ಹ್ಞೂ ಹ್ಞೂ, ಇಲ್ಲ.
ಹಾಂ, ಅವ್ರ ಮುಂದೆ ಅದು ಕೊಡ್ಬೇಡ. ಹಾಂ, ಬಾನಿ. ಹ್ಞೂ, ಏ ನೀನು ಸರಿ, ನೀನು ತೋರ್ ಸರಿ. ಹಾಂ ಸರಿ ನೀ. ಹಾಂ ಬರ್ರಿ ನೀವು, ಬರ್ರಿ ನೀವು ಒಳಗೆ ಒಳಗೆ ಬರ್ರಿ ಬರ್ರಿ ಬರ್ರಿ.
ಹಾ.
ಏ ಬಾ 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 ಬಾ. ನೀ ಯಾಕೋ ನಡಿಯ ನಡಿಯ. ಹ್ಞೂ, ಬಾನಿ.
ಯಪ್ಪ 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 ಯಪ್ಪ.
ಏ ಯಾವ ಯಾವ ಏ ಯಾವ.
ಇಲ್ಲಿ ಬಾ ಇಲ್ಲಿ. ಹಾಂ, ಇವ್ರ ಇವ್ರ ಇವ್ರ. ಏ ನೀನು ನಡಿಯೋ ನಡಿಯೋ, ನೀನು ನಡಿಯ ನಡಿಯ ಮಗನ ನಡಿಯ. ಬಾ ಬಾ, ನೀನು ಬಾ, ನೀನು ಬಾ.
ಬಾರ್ಲೆ.
ಇವ್ರ ಇವ್ರ ಅಟ್ಟಾಕ ಅನ್ಸಾತಿ ತುಗ. ಇವ್ರ ನಾನು ಮಾಲಕರು ನಮಸ್ಕಾರ ಮಾಡೋರ್ಗೆ ಬೇರೆ ಕಾಲ ಅವ್ರ ಕಾಲ್ ಬಿಡೋರು.
ಇಲ್ಲ, ಬೇಡ ಬೇಡ, ಕಾಲದೇನು ಬೇಡ.
ಹ್ಞೂ
ಹಾಡ ಚೆನ್ನಾಗಿ ಇವ್ರ ಹಾಡಾರ ಸರ್.
ಹಾಂ, ಇವರ ಹರಾರು ಹಿಂದೆ ಬಂದಾರ ಸ್ಟುಡಿಯೋಕ.
ಹಾಂ ಹಾಂ
ಒಟ್ಟು ಸಮಾಧಾನಲೇ ಒಟ್ಟು ಯಾವ ಪಟ್ಟ್ಯಾಗ ಹಾಸ್ಬೇಕು ಗೊತ್ತೈತೇನು?
ಹಾಂ, ಎಲ್ಲ ಪಟ್ಟಿಲಿ ಹಾಡ್ಲವ್ರ.
ಹಾಂ, ಕಪ್ ಒಂದರಿಂದ ಕಪ್ ಮೂರಾಗ ಹಾಡ್ತಾಳೆ, ಜಪ್ತಾಳದಾಗ ಹಾಡ್ತಾಳೆ.
ಹಾಂ ಹಾಂ, ಜಬ್ದ ಹಾಡ್ತಾರ.
ಹಾಂ, ಜಪ್ತಾಳ ಎಲ್ಲ ಫುಲ್ ಎಕ್ಸ್ಪೀರಿಯನ್ಸ್ ಐತೆ, ಎಲ್ಲ ಕಲ್ಸ್ಕೊಂಡು ಬಂದನ.
ಟ್ಯಾಲೆಂಟ್. ಹಾಂ ಹಾಂ,
ಏ ಮತ್ತು ಹಂಗೆ ಎಕ್ಸ್ಪೀರಿಯನ್ಸ್ ಐತೆ ನಮ್ಮದು, ನಾವು ಸಂಗೀತ ವಿದ್ವಾಂಸರ.
ಅವ್ರಿಬ್ರು ಬಂದಾರ.
ಹಾಂ, ಇಬ್ರು. ಏ ಅವರಪ್ಪ ಬಂದನ್ ತೆಗೆದು ಬಂದನ ಇಲ್ಲೇ.
ಅವರ ಮಾಡಿದ್ರ ಮಾಡಿ.
ಹಾಂ, ಈಗ ಬಂದಂದ್ರೆ ಬಂದ ಅವ ಮಗ, ಅವ್ನು ತೆಗೆದು ಹೋಗಿತ್ತನೋ.
ಹಾಂ ಹಾಂ,
ನೀನು ನಿಮ್ಮ ಅಪ್ಪನ ಕರ್ಕೊಂಬರ್ತೆ, ನಿಮ್ಮ ಅಪ್ಪ ಏನು ಹಾಡ್ತಾನೋ ಇಲ್ಲಿ ನೀನು ಹಾಡಕ್ಕೆ ಅದೇನಿಲ್ಲ.
ನಮ್ಮ ಅಪ್ಪಂಗೆ ಕರ್ಕೊಂಬರ್ತೀನಿ ನಾ. ನಾನು ಆಡಕ್ಕೆ.
ಹಾಂ, ಹಂಗಾರ ಈಗ ಹಾಡು, ನಿಮ್ಮ ಅಪ್ಪನ ತಕ ರೊಕ್ಕ ಕುಸ್ಕೊಂಬರ್ತೀನಿ, ಇಲ್ಲ ಹೋಗಿ
ಒಂದೊಂದು ನೈಟಿ ನೈಟಿ ಬೆಂಗಳೂರು ಕುಡ್ದು ಬರ್ತಾವ ನಾವು.
ಅದು ಕುಡಿದದು ಬಂದ್ರೆ ಕುಡಿಯಾವ, ನಾವು ಹಾಡಂಗಿಲ್ರಿ, ಹೋಕೆ ಮತ್ತೆ.
ಏ ಹಂಗೆ ಹೆಂಗೆ ಮಾಡ್ತೆ? ನಾವು ಕಟ್ಟ ಎಟ್ ಬೇಕು ಕಟ್ಟ ಕುಡ್ದು ಬರ್ತೇವೆ. ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ನು, ನೀವು ಇಲ್ಲಿ ಹಾಡ್ಬೇಕಂತ ಹಾಡ್ಬೇಕು.
ಹಾಡಕಿರ್ತವ್ರಿ ಇಲ್ಲ ಚೆನ್ನಾಗಿ ಇದನ್ನ ಮಾಡ್ಕೊಡ್ತೀನಿ ಹಾಡ.
ಕಟ್.
ಹಾಂ ರೀ.
ಹಾಡಕ್ರೆ ಯಾರು ಹಾಡ್ತಾರೆ? ಇವ್ರು ಹಾಡ್ತಾರೆ, ಇವ್ರು ಹಾಡ್ತಾರ.
ಇವ್ರು ಇನ್ನೀ ಮತ್ತೆ ಯಾಕೆ ಮುಂದೆ ರಾತಿ ಮುಂದೆ ಬಾಲ.
ಹಾಂ, ಇವ್ರು ಮುಂದೆ ಬಾ.
ಹ್ಞೂ, ಚಂದ ಕಾಣ್ತೈತೆ.
ಹಾಂ,
ಹಾಡು ಹಾಡು ಹಾಡು.
ಹಾಡ್ತಾರ ಅವ್ರು ಎಲ್ಲ ಪಟ್ಟಿ ನೋಡ್ರಿ ಗೊತ್ತಾಗತ್ತೆ.
ಹಾಂ, ಕೆಳಗಿನ ಪಟ್ಟ್ಯಾಗ ಹಂಗೆ ಆಡ್ತಾಳ, ಮ್ಯಾಗಿನ ಪಟ್ಟ್ಯಾಗ ಹಂಗೆ ಆಡ್ತಾಳ, ನಡುವಿನ ಪಟ್ಟ್ಯಾಗ ಹಂಗೆ ಆಡ್ತಾಳ.
ಹಾಂ,
ನೀ ಹೆಂಗೆ ಹಿಡ್ತಿ ಕಂಪ್ಯೂಟ್ರ್ ಹೆಂಗೆ ಮಾಡ್ತಿ ಗೊತ್ತಿಲ್ಲ ತಮ್ಮ.
ಅವ್ರು ಯಾವ ಪಟ್ಟ್ಯಾಗ ಹಾಡ್ತಾರ ಮಾಡಿಬಿಡ್ತೀನಿ.
ಹ್ಞೂ, ನಿಂಗೆ ದುಡ್ಡು ಎಷ್ಟು ಬೇಕಾಟ್ ತಗೋ, ಹೆಂಗೆ ದುಡ್ಡು ಕೊಡಾಕ್ತಾ ಇರೋದಿಲ್ಲ ನಾವು.
ಹಾಂ,
ಹ್ಞೂ,
ದುಡ್ಡು ಐತಿಲ್ಲ, ಎಷ್ಟು ತಂದಿರಿ? ಎಷ್ಟು?
5,000.
5,000. ಜೋರ್ಲೆ ಮಾತಾಡ ಕೇಳ್ತ.
5,000.
ಅಯ್ಯೋ, ಇದು ಬಿರ್ಸ ಐತಪ್ಪ ಒಂದಿಟ್ಟ. ಹ್ಞೂ, ಕಡ್ಕದಾಳ.
ಕಡ್ಕದ ಹಾಡ್ತಾರ.
ಹಾಂ, ಹಿಂಗೆ ಹಿಂಗೆ ಎತ್ತರ ಆಡ್ತಾಳಕ್ಕೆ.
ಹಿಂಗೆ ಬೇಕು ಮಾಡೋಣ.
ಹಾಂ, ಒಟ್ಟ ನೀ ಏನು ಮಾಡ್ತಿ ಗೊತ್ತಿಲ್ಲ, ಈಕಿನ ಮುಂದೆ ತರ್ಬೇಕಂದ್ರೆ ತರ್ಬೇಕು.
ಎದುರಾಗ್ರಿ ಮುಂದ್ರಿ.
ಕಲಿಯೋದಾಗ ರೀ.
ಹಾಂ,
ಹ್ಞೂ, ನೀ ಕಲಿಯೋದಾಗ ಮುಂದೆ ತರ್ಬೇಕು. ಮತ್ತೆ ಏನು ಹತ್ರ ಆಗ ಹತ್ರ ಆಗತ್ ನೀ ಏನು ಬಾ, ನೀನು ಏನು ಡಬಲ್ ಮೀನಿಂಗ್ ಮಾತಾಡ್ತೇನೆ ತಮ್ಮ?
ಏ ನೀವು ಹೇಳ್ಬಿಟ್ರ ಏ ನಾ ಇಲ್ಪ, ನೀವು ಅಂದ್ರಲ್ಲ ಮುಂದೆ ಮುಂದೆ ಅದಕ್ಕೆ.
ಹ್ಞೂ ಹಾಂ, ಮುಂದೆ ತರ್ಬೇಕು ಒಟ್ಟ. ಈಗ ಮುಂದೆ ಒಟ್ಟ ಈಗ ಏನು ಮಾಡ್ಬೇಕು ಗೊತ್ತೈತೇನು? ಹಂಸ್ಲೇಕ ಅವು ಇನ್ನೊಬ್ರು ಕೆಂಪು ಎತ್ತರ ಕೂತಿರ್ತಾರ ಅವ್ರು, ರಾಜೇಶ್.
ಹ್ಞೂ ಹಾಂ,
ಹಾಂ, ಅವ್ರೇನು ಹಾಂ ಜೈ ಅರ್ಜುನ್ ಷಷ್ಠಿ.
ರಾಜ್ ಅರ್ಜುನ್ 60 ಅಲ್ಲದ ಅರ್ಜುನ್ ಜನ್ಯ,
ಹಾಂ, ಅರ್ಜುನ್ ಷಷ್ಠಿ, ಅರ್ಜುನ್ ಜೈನ ನಾವು ಮತ್ತೆ ಬಿನಾ ಕೆಂಪು ಯಾವ್ದೇನಂತ ಹೆಂಗ್ ಇದಾಗ ಪ್ರಕಾಶ್
ಪ್ರಕಾಶ್.
ವಿಜಯ್ ಪ್ರಕಾಶ್
ರೈ. ಹಾಂ, ಇವ್ ಇದ್ರ ಚಾಮುಂಡಿ ಇದನ್ನ ಮಾಡಿದಾನ ಪಾತ್ರ.
ಹಾಂ, ಪ್ರಕಾಶ್ ರೈ ಅಲ್ಲ, ಆಮೇಲೆ ಅವ ಅನ್ನಂಗೆ ಕಾಣಂಗಿಲ್ಲ. ನಾ ಒಟ್ಟ ಈಗ ಅಲ್ಲಿ ತಕ ಕಳ್ಸ್ಬೇಕು ನೋಡಿ ನಾವು
ನನಗತ್ತೆ.
ಆಯ್ತು ಆಯ್ತು, ಮ್ಯಾಲ ರೊಕ್ಕ ಪೂರ ಮೇಲೆ
ನಮ್ಮ ನಮ್ಮ ಪವರ್ನ್ಯಾಗ ನನ್ನ ತಾಕಿ ಇದ್ರೆ ಅಂದ್ರೆ ನಾನು ಜೋಡಿ ಅಲ್ಲಿ ತಕ ಕಳ್ಸೇ ಬರ್ತೀನಿ. ನೀ ಏನು ಕನ್ಸ್ಬೇಡ, ಅಂಜು ದೂರ ಸರಿಯಾಕ ಹೋಗ್ಬೇಡ.
ಬಾಲಿವುಡ್ ಕಾಲಿವುಡ್ ಕಳ್ಸಂತ ಮ್ಯಾಲ.
ಹಾಂ ಹಾಂ, ನಾ ಸಪೋರ್ಟ್ ಅದನ್ನ, ನೀ ಏನು ಕಾಳಜಿ ಮಾಡಬೇಡ. ನಿಂಗೆ ರೊಕ್ಕ ಎಟ್ಟು ಬೇಕಲ್ಲ ಅಟ್ ಕೊಡ್ತೀನಿ.
ಒಟ್ಟು ಕ್ಯಾಶ್ ಒಂದು ಕೊಡ್ರಿ ನೀವು ಸಾಕು. ಹೆಂಗೆ ಬೇಕು ನಾವ ಆ ಥರ ಮ್ಯಾಲ ಥರ.
ಆಯ್ತು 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 ತಗೋರಿ.
ಏ ಏನ್ ಮಾಡಕತ್ತಿದ್ವಿ ಹುಡುಗರ್ನ ಒಳಗ್ ಕರ್ಕೊಂಡು ಏನ್ ಮಾಡಕತ್ತಿದಿ?
ಏ ನಾ ಏನು ಮಾಡ್ಲೆ, ನನ್ನ ಕುತ್ತಿಗೆ ಹೆಚ್ಚಿಲ್ಲ ನಮ್ಮ ಮಗನ, ನಿನ್ನ ಬಾದಡ್ಸಿ ಮಗನ ಏನು ಮಾಡ್ತಾರೋ ಡಬಲ್ ಮೀನಿಂಗ ಮಾತಾಡ್ತಿಲ್ಲ ಗುದ್ಲು ಎಲ್ಲಿ ತೊಕ್ಕಿ ಇದ.
ಯಾಕ?
ಹ್ಞೂ ನೋಡು, ಪಟ್ಟಿ ಹೇಳಕ್ ಕೊಡತನ್.
ಹ್ಮ್ ಹಾ ಹ್ಮ್
ಕಪ್ 1, ಕಪ್ 2, ಕಪ್ 4, ಕಪ್ 5. ಹಾಂ,
ಅದ್ ಯಾರ್ ಬಿ ನನ್ನ ಮಗಳಿಗೆ ಬರೋಲ್ಲ ಬಾಬಾ, ಯಾರ್ ಬಿ ಬರೋಲ್ಲ.
ಯಾನ ಬರಲ್ಲ. ಹ್ಞೂ
ಕರಿ ಮೂರಾಗ ನೀವು ಅವಿನಿ ಹೈಲೈಟ್ ಆಗ್ತೈತೆ ಹೈಲೈಟ್.
ಹ್ಞೂ ಕರಿ
ಕರಿ ಮೂರಾಗ ಪಟ್ಟ್ಯಾಗ ಹಿಡಿ ಹಾಸ್ರಿ ನೋಡಕ್ಕೆ.
ಹ್ಞೂ ಹಾಂ
ಹಾಡ್ತಾರೋ.
ಹಾಡ್ ಬಿದ್ರ ನನಗೆ ಕೇಳು ನನ್ನ ಹುಡುಗ.
ಹಾಂ ಹ್ಞೂ ನೀನು ದೊಡ್ಡ ವಿದ್ವಾಂಸನ?
ಹೇ ನಾನು ದಮಡಿ ಹೈ ತಾಳ್ ಹೈ
ಹ್ಞೂ ಏ ಭಜನಾ ಪದ ನಾವು ಕಾಣ್ತಾನೆ ಇವು ಮಗ ಒಂಟೆ ಬಿರ್ಸ ಕಾಣತಾನು.
ಹಾ ಏ ಯಾವ ಅಂಜಬೇಡ ಅವ್ರಿಗೆ, ನೀ
ಪೆಟ್ಟಲ್ಲ.
ಹಾಂ ಹಾಂ
ಕರಿ ಮೂರ್ನಾಗ ಹಾಡು ರಿಕಾರ್ಡ್ ಆಗ್ತೈತಿ. ನೀ ನಾವು ಫುಲ್ ಬೆಂಗಳೂರಾಗ ಮೆರೆದು ಹೋಗಿ ಹೋಗಿ
ಏ ಬೆಂಗಳೂರಿಗೆ ಕಳಿಸ್ತು ತಗೋ.
ಕಳಿಸ್ತೀರಿ.
ಹಾಂ, ನೀನು ಇಲ್ಲಿ ನಿಲ್ಬೇಡ.
ಹ್ಞೂ.
ಕರಿ ಮೂರಾಗ ಹಾರಿಸ್ತು, ಐದರಾಗ ಹಾರಿಸ್ತು. ನಡಿ ನಡಿ, ನೀನು ಹೊರಗೆ ಇಲ್ಲಿ ನಡಿ.
ಹೊರಗೆ ನೀವು
ಹಾಂ ಹುಡುಗ, ನೀ ಅಟ ನೋಡು. ಹಾಂ ಹಾಕಿಬಿಡು,
ಹಾಕಿ ನೋಡೋಣ. ಯಾರು ಹಾಡಾರ್ದ್ರಿ? ನಡ್ರಿ
ನಡಿ ಒಳಗೆ ನಡಿ.
ಒಳಗೆ.
ಹೇಳ್ದಂಗೆ ಹಾಡ್ಬೇಕ ಮತ್ತೆ. ಹಾಂ ತಗೋ ಒಂಟ ತಗೋ.
ಹಾಂ ಹಾಂ, ಏ ಇಬ್ರು ಹಾಡ್ಲಿ ಅವ್ರ. ಇರ್ಲಿಗಪ್ಪ, ಅಲ್ಲೇ ನಿಂತು ಹಾಡ್ತಾರ.
ಸಾಯಂಕಾಲ ಬೇರೆ ಕರ್ಕೊಂಡು ಹೋಗಿರ್ಬೇಕ.
ಹ್ಞೂ ಹಾಂ ಹಾಂ ಹಾಂ, ಆಯ್ತು ಆಯ್ತು, ಹಾಡ್ ಹುಡುಗ.
ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ನನ್ನ ಪ್ರಾಣ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ.
ಏ ತೆತ್ತ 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 ತೆತ್ತ.
ಏ ನೀ ಯಾಕೋ, ಏ ನೀ ಯಾಕ ಹೊರಗ?
ಏ ಏನ ತೆತ್ತ ತೆಪ್ಪ ಹಂಗೆ ಹಾಡೋದಲ್ಲದ.
ಏ ಬಾರೋ, ಹಾಡ್ತಾರೆಲ್ಲ ಗೊತ್ತೈತೆ, ವಾ ಗೊತ್ತೈತೆ.
ಏ ಮತ್ ನೋಡ ನೀನು.
ನಾ
ಏ ಇಲ್ಲ ತೆಪ್ಪೈತೆ ಅದು.
ಏ ರೊಕ್ಕ ಕೊಡೋದಿಲ್ಲ ನೋಡಿ ಮತ್ ನಿನಗ.
ಏ ಹಂಗ
ಬಾ ಮತ್ ಹೊರಗ ಬಾ.
ಊಟ ಮ್ಯಾಲ ಊಟ.
ಯಪ್ಪ ನೋಡ, ಹಾಡ ಕೊಡುವಲ್ಲಿವ.
ಏ ಬಾರೋ ಮಾರಾಯಣ ಬಾ, ಏನ್ ಕಟ್ಕೋಣ ನೀ.
ಏ ಇಲ್ಲೇ ನಿಲ್ತ ನೀನು, ಇಲ್ಲೇ ನಿಲ್, ಇಲ್ಲೇ ನಿಲ್.
ಹಾ ಹಾ.
ಹ್ಞೂ
ಏನಿಂದ ಗದಲ್ ನಿಮ್ದ? ಅಲ್ಲಿ ಒಳಗೊಂದು ಮುಕ್ಕಿ ಹೊರಗೊಂದು ಬರ್ತಿ, ಅವ್ರ ಅಪ್ಪ ಬರ್ತಾನೆ. ಏನು ನಿಮ್ಗೆ ಗದಲಿದೆ? ಹಂಗೆ ಹಾಡಾರೋ ಇದನ್ನ ಮಾಡಾರೋ ನೀವು ಸಂತಾಗ?
ಏ ನಿಂಗೆ ಏನು ಬೇಕು? ರೊಕ್ಕ ಬೇಕಲ್ಲೋ?
ರೊಕ್ಕ ಬೇಕು, ರೊಕ್ಕ ಬೇಕು.
ಹಾಂ, ನೀವು ಒಂದು ಹಾಡಿಗೆ 800 ರೂಪಾಯಿ ತಗೋತಿಲ್ಲೋ, 1500 ತಗೋ.
ಹಾಂ, 1500.
ಹಾಂ, ಅವ್ರಪ್ಪ ಬರಲಿ, ಅವ್ರಪ್ಪ ತಲ್ಯಾಗ ಬೂಟಿಟ್ಟು ಕಟ್ಟಿತನ, ರೊಕ್ಕ ಅಂತ ಇಸು ಕೊಡ್ತೀನಿ.
ಹೌದು. ಹಾಂ ಹಾಂ, ಒಟ್ಟು ನನಗೆ ರೊಕ್ಕ ಕೊಡ್ತೀರಲ್ಲ?
ಹಾಂ, ನಿನಗೆ ರೊಕ್ಕ ಕೊಡ್ತೀನಿ.
ಹಾಂ, ನನಗೆ ಒಟ್ಟು ರೊಕ್ಕ.
ಒಳ್ಳೆ ಹಾಡ್ಸ, ಒಳ್ಳೆ. ಹಾಂ, ನಾ ಇನ್ನು ಹಾಂ ಹಾಂ 1500 ರೂಪಾಯಿ ಕೊಡ್ತೀನಿ.
ಆಯ್ತು, ಒಂದು ಸಲ ಬಿಟ್ಟು 10 ಸಲ ತೊಗೋದ್ರಿ. 1500 ಕೊಡ್ತೀವಿ.
ಹಾಂ, ಹೆಂಗೆ ಒಳ್ಳೆ ತಗೋರೋ.
ಓಕೆ, ಒಳ್ಳೆ ಒಳ್ಳೆ ತೊಗೊಂಡು. ಹಾಂ,
ನನಗೇನು ನಾವು ದುಡ್ಡು ಐತಿ ಇಲ್ಲಿ, ತುಂಬಿದ ದುಡ್ಡು ಎಲ್ಲಿ ನಾವು ಮುಡ್ಡು ಮಡ್ಡು.
ಸಾಕು ಸಾಕು. ಒಟ್ಟು ರೊಕ್ಕ ಸಿಗ್ತದಲ್ಲ ಫಿಕ್ಸ್?
ಹಾಂ ಹಾಂ, ಅವ್ನು ಬಂದಂದ್ರೆ ಅವ್ನು ತೆಗೆದು ಊದು ಬರ್ತಾನ, ನಾ ಬರ್ತೀವಿ ಒಂದ್ಸಲ.
ಹ್ಞೂ ಹಾಂ, ಆಯ್ತು, ಓಕೆ ಓಕೆ.
ಆತು. ಹ್ಞೂ ತಗೋ ಈಗ ಹೊಳ್ಳಿ ತಗೋತಾಳ, ಹೊಳ್ಳಿ ತಗೋತಾಳ.
ತೋರಿ ತೋರಿ, ನಾನು ತೋರಿ, ಹೊಳ್ಳಿ ತೋರಿ, ವಾಪಸ್ ತೋರಿ.
ಹೆಣ್ಣಿನ ಹಣೆ ಬಾರ ಇಷ್ಟಾನೋ ಗೆಳೆಯ, ಯಾರೋ ಮಾಡಿದ ತಪ್ಪಿಗೆ ಯಾರೋ ಹೊಣೆಯ.
ಏ ಇಲ್ಲ ಇಲ್ಲ, ಏ ಇಲ್ಲ, ಕರೆಕ್ಟ್ ಇಲ್ಲ, ಇಲ್ಲ ಇಲ್ಲ. ಏ ಇದು ಬೇಡ.
ಏನ ಹಾಡಿದೇನಿಲ್ಲ
ಎಲ್ಲಿ ಹಾಡಿದೀನಿ?
ಇವ.
ಏ ಸರಿ ಬಂದಿಲ್ಲ, ಪಟ್ಟ್ಯಾಗ ಬಂದಿಲ್ಲ ಅದು. ಜಪ್ತಾಳ್ದಾಗ ಹಾಡ್ಬೇಕು, ಜಪ್ತಾಳ್ದಾಗ ಡಿಜೆ ದಡ್ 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 ಅನ್ಬೇಕು. ನೀ ಹಿಂಗೆ ಹಂಗೆ ಹಾಡ್ರೆ ಬರ್ತೈತೆ ದಡ್ ದಡ್. ಹೇಳಿದ ನಮ್ಮ ಮೊಡ್ಡ ಮಗ, ನಾವು ಎಲ್ಲ ಕಲಿಸಿದಂತ ಹೇಳ್ತಾನ.
ಹಾಂ, ಏನು ಕುಡ್ಸಲ್ಲ?
ಕೊಡ್ಸಲ್ಲ, ಒಂದ್ ಕೊಡ್ಸಲ್ಲ. ಯಾನ್ ಮಾಡ್ತದ?
ಏ ಇಲ್ಲ, ನನ್ನ ಮಗಳ ನಿಂತ್ರ ಧೈರ್ಯ ಆಕೈತಿ, ನಾ ಹಾಡ್ತಾನ.
ಯಾನ್ ನಮ್ಮ ಹುಡುಗರ ಹಾಡ್ತಾವ ಜರ ನೀ ಬಾರ್ ಕಡೆ ನೀ ಮಲಕೋ ಅವ ಮಲಕೋ. ಯಾನ್ ನಡ್ಸಿದೀನಿ ಗೊತ್ತು?
ಹಾಂ, ಏ ನಾನು ನಾನು ಮಾಲಕ್ಕೆ ತಾವ್ ನಡಿಯವ, ನಡಿ ಮತ್ತೆ ನೀನು.
ಯಾನ್ ಬಗಲ ಹೊಡ್ತಾನ ಯಾರು ಮಲಕಪ್ಪ ನೀವು?
ಮಾಡ್ತಾನ, ಅವ ಮಾಡ್ತಾನ.
ತುವಾ ನಡೆ.
ವಾಟಿಕ ಶಾಂಪು ಹಚ್ಚಿ ತೊಳೆದ ನೀನ ಚಂದನರ ತವು ಕೂದಲ, ನೀ ಬರತೀ ಅಂತ ತೆರೆದಿಟ್ಟಿರುತ್ತೇನೆ ನಮ್ಮ ಮನೆಯ ಬಾಗಿಲ.
ಚಂದನ ಹುಡುಗ ನೀ ನನ್ನ ಮನಸ್ಸ ಗೆದ್ದಾವ.
ಏ ಇದನ್ನ ಯಾರು ಹಾಡಿದಾರ? ಹೇ ನಿಂಗೆ ಇದು ಮಂದಿ ಹಾಡಿದಾರ ಆಡ್ತಾನ. ನೀ ಸ್ವಂತ ಹಾಡು, ಸ್ವಂತ ಸಾಹಿತ್ಯ ಮಾಡ್ಕೊಂಡ್ ಬಂದನತ್ತೇಳಿ.
ನೀ ಒಳಗ್ ಬರಬೇಡ.
ಯಾಕೆ ಒಳಗೆ ಯಾಕೆ ಬರಬೇಡ? ನಾ ಈಗ ವಿದ್ವಾಂಸದ ವಿದ್ವಾಂಸ, ಸಂಗೀತ ವಿದ್ವಾಂಸ ಕೇಳ್ಸಾತೈತಿಲ್ಲ?
ಎಂತ ವಿದ್ವಾಂಸ? ಹಾ ಕೇಳ.
ಹ್ಮ್, ಮತ್ ನೀ ಏರ? ಹ್ಮ್, ನಿಮ್ಮ ಅಪ್ಪ ಹೇಳಿದಾರ ಮುಟ್ ಮಗ.
ಏ ತಮ್ಮ, ಯಪ್ಪ ಮಾಲಕ ನೀನು?
ಹಾ ಹೇಳ ಕಾಕ.
ಏ ಕೊಂಡಲ್ಲಿ
ಹಾ ಕಾಕ, ನಾನು
ಏ ನೀನು, ನೀವು ಯಾರು?
ಇವನ ನಾನು ಆ
ಯಾರು
ಏ ಅವ್ನು ದೊಡ್ಡ ವಿದ್ವಾಂಸ, ನಾವು ಅದ್ರ ಇಲ್ಲ. ಅವನು
ಏನ ಪ್ರಕಾರ ಹುಡುಗರು ಹಾಡಾಕ ಬಿಡವಲ್ಲಕ, ಒಳಗೊಂದು ಹೋಗ್ತಾನೆ ಹೊರಗೊಂದು ಬರ್ತಾನೆ, ಕೈ ಹಿಡಿತಾನ. ಹಾ ಕಳಿಸ್ಬಿಡತ್ತಾನು.
ಕಲಿಸ್ಕೊಡತಾನ ಕಲಿಸ್ಕೊಡತಾನ, ಅಟ್ ಚಂದ ಕಲಿಸ್. ಹಾಂ, ಆ ಥರ ಹೇಳ್ಕೊಡ್ತಾನೆ ಕಾಕ ಅವ.
ಏನಾಗುತ್ತೆ ನಿನಗ?
ಅವ ಒಬ್ಬ ನಮ್ಮ ದೋಸ್ತ. ಏ ಏ ಇಲ್ಲ ಸ್ಟುಡಿಯೋ ಐತೆ ಬಿಡ್ರಿ. ಏ ತಳಗಿರ್ಸ ತಳಗಿರ್ಸ ತಳಗಿರ್ಸ.
ನಿನ್ನ ಒಳಗೆ ಹೋಗಿತ್ತ ಮಗನ ನಡಿ.
ಹೊರಗೆ ಹೊರಗೆ ಕೊಂಡ್ ಕಾಕ, ನೀ ಹಾಡಾಗೋದಾಗ ಇವ ಏನು ತಲೆ ಕೆಡಿಸ್ತಾನೆ ಅವಲ್ಲ, ಹೊರಗಾರ ನೀ ಕಾಕ.
ಇಲ್ಲ
ಹಾಂ,
ಇಲ್ಲ ಕೂತೇನೆ.
ಇಲ್ಲೇ ಕೊಡ್ತೇನೆಪ್ಪ, ನಾ ಯಾರಿಗೆ ಯಾರು ಅನ್ನೋದಿಲ್ಲ ಬಾವ.
ಹಾ ಅಟ್ಟ ಅಟ್ಟ ಸಮಾನ
ಪೂಟ ಮ್ಯಾಲ ಪೂಟ, ನನ್ನ ಕೈಯಾಗ ಗೂಟ ಹಿಡ್ದ ಇಲ್ಲ ತಲ್ಯಾಗ ಬಿಡ್ತೀನಿ, ತಲ್ಯಾಗ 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 ಬಿಡ್ತೀನಿ.
ಬ್ಯಾರೆ ತಿಳ್ಕೊಂಡ್.
ನೀವು ಬ್ಯಾರೆ ತಿಳ್ಕೊಂಡ್ರೇನು? ಹ್ಞೂ, ಮಗನ ಕೊಂಡದ ನಾಯಿ ಕಿತ್ತ ಕಡಿಯಾಕ ಕುಂಡದ ಇಲ್ಲಿ. ಹ್ಞೂ, ಕುಂಡ ಮತ್ತು.
ಏ ಬಿಡು ಬಿಡು, ಇಟ್ಟದಾನ ಮೊದ್ಲ.
ಹ್ಞೂ, ರೊಕ್ಕದ ರೊಕ್ಕದವಲ್ಲ.
ಅದಾವಲ್ಲ ಅದಾವಲ್ಲ ತೋ ಹುಡುಗ, ಮತ್ತೊಂದು ಮತ್ತೊಂದು ತೊಗೊಂಡಿಸಿನ್ ಪಾ ಫುಲ್ ಫುಲ್ ಹಾರ್ಸು.
ರೊಕ್ಕ ತಂದ. ಆಯ್ತು ಆಯ್ತು, ಓಕೆ.
ಹ್ಞೂ, ಮುಂದೆ ಹೋಗ್ಬೇಕು ನೋಡಿ ಬೆಂಗಳೂರಿಗೆ.
ಹ್ಞೂ, ಒಟ್ಟ A to Z ಕಳಿಸ್ತೀನಿ ಅವ್ರನ್ನ.
ಸರಿಗಮಪ್ಪ ಆದಾಗ ಹಾಡ್ಬೇಕೈತಿ. ಹ್ಞೂ, ನಾ ಚೆನ್ನಮ್ಮ ಟ್ರೈನ್ ತೊಗೊಂಡು ಹತ್ತೆ ಬರ್ತಾನೆ ಈಗ ಬೆಂಗಳೂರಿಗೆ.
ಆಯ್ತು ಆಯ್ತು.
ಏನ್ ಲೀವ ಆಡ್ಸವಲ್ಲ, ಒಳಗೊಂಬಕನ್ ಬರುಂಬಕ ನಮ್ಮ
ಅಕ್ಕ ಹುಚ್ಚರ್ಗತೆ ಮಾಡತಾನಲ್ಲ, ಅಪ್ಪಗ್ ಬಡಿಯೋದ ಹೊಡ್ಯೋದ.
ತಡಿಲಿ. ನೀ ಹುಚ್ಚರ್ಗತ್ತರ ಮಾಡ್ಲಿ ಏನಿರ್ಗತ್ಲೆ ಮಾಡ್ಲಿ, ಅವನು ಹೋಗುತ್ನ್ಯಾಗ ಮೂರ್ ಹಾದಿ ಮಣ್ಣು ತಿನ್ನಿಸ್ಲಿಲ್ಲ ನಮ್ಮ ಅಪ್ಪಗೆ, ನಾ ಹುಟ್ಟೇನ ಇಲ್ಲ ನೋಡುವಂತ್ಯ.
ಏನ್ ಬಿಡ್ಲೆ.
ಹಂಗಲ್ಲ, ಅವಂಗ ಹೋಗುತ್ನ್ಯಾಗ ಮಣ್ಣು ತಿನ್ನಿಸೆ ಹೊಕ್ಕೆ ನಾನು. ನೀ ಸುಮ್ಮನೆ ಇರಷ್ಟ, ನೀ ಅಂಜಬೇಡ, ನಾ ಅದೀನಿ ಸುಮ್ಮನೆ. ಚಾಲೋ ಆತ ಸೀಸನ್, ಡ್ರೈವರ್ಗಳ ಟೆನ್ಷನ್, ಹೆಂಗ ಮಾಡ್ಲಿ ಅವನ ಕಾಲೇಜ ಬಿಟ್ಟ ಬರುವಾಗ ಮಧ್ಯಾಹ್ನ.
ಸರಿ ಸರಿಯಾಗಿಲ್ಲ ಬಾ ಇಲ್ಲಿ.
ಯಪ್ಪ ಯಪ್ಪ, ಬಿಡಿ, ಕೈ ಬಿಡ.
ನೋಡ್ ನೋಡ್ ನೋಡಿ, ಇಲ್ಲಿ ಗೆರ್ಯಾಗ ಪಟ್ಟಿ ಇರ್ತಾವ ನೋಡಿ, ಪಟ್ಟಿ ಇರ್ತಾವ ನೋಡ.
ನೀ ಗೆರೆ ಏನ್ ನೋಡ್ತಿ ಬಿಡು.
ಏ ಪಟ್ಟಿ ತೋರಿಸ್ತಾ ಅಲ್ಲ, ಪಟ್ಟಿ
ಬ್ಯಾಡ ನನಗ್ ಪಟ್ಟಿ.
ಕಪ್ ಮೂರ್ ತೋರಿಸ್ತಾನ.
ಬ್ಯಾಡ ನನಗ. ಯಪ್ಪ,
ಈ ಪಟ್ಟಿ ತೋರ್ತಾನೆ ಪಟ್ಟಿ.
ಯಾವ ಕೈಯಾಗ ಪೈಟ್ ಇರ್ತಾವ?
ಏನ
ಮಂಗೆ ಹಲ್ಸಿ ಮಗನ.
ಕಂಪ್ಯೂಟರ್ ಆಗಿರ್ತಾವ ಪಟ್ಟಿ.
ಕಂಪ್ಯೂಟರ್ದಾಗ ಇರ್ತೈತಿ, ಪೇಟಿಯಾಗ ಇರ್ತೈತಿ, ಬ್ಯಾಟ್ದಾಗ ಇರ್ತೈತಿ, ಕ್ಯಾಶ್ಯಾಗ ಇರ್ತೈತಿ, ಕೈಯಾಗ ಪೈಟ್ ಇರ್ತಾವ ಮಗನ.
ಏನ್ ಚಡ್ಡಿ ಮುಂಡ ನೋಡಿ ಎಲ್ಲ ಭಾಳ ತಿಳ್ಕೊಂಡ.
ಯಾವ ಮನಿ ಯಾವ ನಡಿ ಹರ್ಯಾಗ ಬಂದದ್ದು 7 ಗಂಟೆಗೆ, ಸಂಜೆ 6 ಗಂಟೆ ಆಗೋದು. ಹಾಡು ಮುಗಿವಲ್ಲು. ಒಂದು ಹಾಡಿಲ್ಲ ಏನಿಲ್ಲ. ನಡಿ, ಯಾವ ನಡಿ ನಡೀನಿ ನಡೀನಿ.
ಏ ಇಲ್ಲ, ಹಂಗೇನ ಆಗಂಗಿಲ್ಲ. ಏ ಇಲ್ಲಪ್ಪ, ನಾ ಹೋಗಂಗಿಲ್ಲ, ನಾ ಇಲ್ಲೇ ಕೊಡ್ತಾನ ಆರ ಅತ್ತ ಈಗ ಹಾಡ್ಸಿ ಬರ್ತಾನೆ ಈಗ.
ಯಪ್ಪ, ನಿನ್ನ ಕಾಲು ಬರ್ತಾರೋ ಬ್ಯಾಡಿ, ನೀ ಹಾಡ್ಸೋದು ಬೇಡ, ನೀ ಬಿಡುದು ಬೇಡ.
ಏ ಹೇ
ನಡಿ ನಡಿ, ಒಂದೈತಿ.
ರೊಕ್ಕ ಕೊಡ ಬಾತ.
ಹೇ ಕೊಡ್ತೇನೆ ನಡಿ. ಏ ಹುಡುಗರೇ, ನೀವು ಹಾಡು ನೀವು.
ಏ ಬಾತ. ಏ ಬಾನಿ.
ಏ ನಡಿ, ನಾ ರೊಕ್ಕ ಕೊಡ್ತೇನೆ ನಡಿ.
ಏ ಬಾನಿ ಬಾನಿ ಬಾ ಮನೆ.
ನಿಂಗೆ ನಡಿ ನಡಿ, ಕೊಡ್ತೇನೆ ನಡಿ, ಕೊಡ್ತೇನೆ ನಡಿ, ಕೊಡ್ತೇನೆ ನಡಿ.
ಸರ ಮುಗೀತೇನ್ರಿ?
ಓಕೆ ಓಕೆ, ಎಲ್ಲ ಫೈನಲ್ ಆಗ್ಬಿಡು.
ಬರ್ರಿ.
ರೊಕ್ಕ ನಿಮ್ ಕೈಯಾಗ ಸಿಕ್ಕಿವ.
ಯಾರು ಮತ್ತೆ ನೋಡಿ ನಾವು ಚಲೋ ಆಡ್ತೀವ ಅವತ್ತೆಲ್ಲ ಮಸ್ತ್ ಆಡ್ತೀವಿ. ಇನ್ನೊಂದಿಷ್ಟು ಪ್ರಾಕ್ಟೀಸ್ ಮಾಡ್ಕೋ, ಭಾರಿ ಆಗತ್ತೆ ಹಾಡ.
ಹಾಂ,
ಎಲ್ದಾರ ಅವ್ರು? ನಿಮ್ಮ ಯಾರ ಜೋಡಿ ಬಂದ್ರೆ ಕೆಲಸ ಯಾರು ಅವ್ರು?
ಕೆಲಸವ್ರಲ್ರಿ ಇವ್ರು, ನಮ್ಮಪ್ಪ ಅದಾರ.
ನಿಮ್ಮ ಅಪ್ಪ ಅವ ಹಂಗ್ಯಾಕದಾನ ಏನವ ಹಂಗ?
ಹ್ಞೂ, ಹಂಗಾರ್ದಾರ ಅವ್ರು, ಹೊಲ್ದಾಗ ಕೆಲಸ ಮಾಡ್ತಾರಲ್ರಿ, ಅದಕ್ಕೆ ರೀ ಅವ್ರು.
ಹೌದಲ್ಲ, ಹೌದರ. ಹಾಂ, ಹೊಲ್ದಾರನ. ಕರಿ ಅವ್ರನ್ನ, ಕರಿ, ಪೇಮೆಂಟ್ ಮಾಡ್ತಾನೆ ಕರಿ.
ಯಪ್ಪ
ಹೋ ಯವ್ವ ಹೇಳ.
ರೊಕ್ಕ ಕೊಡಪ್ಪ, ಹೋಗೋಣ ಮತ್ತೇನು ಮುಗೀತಲ್ಲ.
ಬಾ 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 ಕಾಕ.
ಹೋ ಹೋ, ಯಾಕವ್ವ ಯಾರು ರೊಕ್ಕ ಕೊಡುವ?
ಇವ್ರಿಗೆ
ಹೊಯ್
ಮತ್ತೆ ಹಾಡ ಆಡ್ರಿ ರೊಕ್ಕ.
ಅವ್ ಓದ್ಲಕೋ ಮಾರಾಯಣ, ನನಗೇನು ಗೊತ್ತ?
ಯಾರ ಅವ ಹೋದ ಬಂದವ ನಿಮ್ಮ ಜೋಡಿ?
ಹೌದು, 5000ಕ್ಕೆ ಓದಲ್ಲ.
5000 ಕೊಟ್ಟಿ?
ಹೌದು, 5,000 ಬೇಡಿದ್ದ ಹೇಳ್ದ.
5000 ಮಾತಾಡ್ತಾರ ನೋಡಿ ಏನು.
ಮಾಡ್ತಾರೆ ಏಜೆಂಟ, ನಿಮ್ಮನ್ನು ಬರ್ತಾರೋ ನಮಗೂ ಇದು ಮಾಡ್ತಾರೋ.
ಅದಕ್ಕೆ ಇನ್ನು ಮುಂದೆ ನಂಬಕ್ ಹೋಗ್ಬೇಡ್ರಿ. ಯಾರು ಬಂದ್ರು ಹೊರಗಿನಾರ ಡೈರೆಕ್ಟ್ ಚಲೋ ಆಡ್ತಾಳಕಿ, ಕಲಸ್ರಿ, ಮುಂದೆ ಬೆಳಿತಾಳು.
ಹಾಂ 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 ಹಾಂ,
ನಮ್ದ ನಂಬರ್ ತಗೋರಿ, ನೀವು ನಂಬರ್ ತಗೋ ತಂಗಿ.
ನಂಬರ್ ಬರ್ಕೋಯವ. ಎಲ್ಲಿ ಏಜೆಂಟ್ರನ್ನ ನೀವು ನಂಬರ್ರಿ ಸಾಹೇಬ್ರ.
ನಂಬಿ ಏನು ಮೋಸ ಮಾಡೋ ಎಲ್ಲಾರನು. ಇನ್ನೊಮ್ಮೆ ಬರ್ಲಿ ಅವ್ನ ಮಗ ಸಿಗಲ್ಲ ನನಗೆ, ಅವ್ನು ಬರಬ್ಬರ ಮಾಡಿದ್ನು ಈಗ ಕಾಕ.
ಹಾಂ, ಯಾರು ನಾವು ಗರೀಬ್ ಸ್ಥಿತಿ ಐತಿ ಬಡವ್ರ.
ಹಾಂ ಹಾಂ, ನೀವು ಹೊಲ್ದಾರ ಅದಿರಿ, ನೀವು ಬರಬ್ಬರ ನೋಡಿ ಟಪ್ಗೆ ಹಾಕ್ಯ ನಾವು.
ಹೇಳ್ರಿ ನಂಬರ್ ಹೇಳ್ರಿ.
ಹಾಂ ಹಾಂ
ನನಗೂ ಟಪ್ಗೆ ಹಾಕ್ತಿದ್ದ ಅವ್ನು, ನನಗೂ ಹೇಳ್ದ. ನಂಬರ್ ತಗೋತಂಗೆ
ಹಾಂ ಹೇಳ್ರಿ.
8861. ಸರಿ, ಅದಕ್ಕೆ ಕಾಲ್ ಮಾಡಿ ಬಾ, ಕಲಸ್ರಿ ಹಿರಿಯರ,
ಹಾಂ ರೀ,
ಹಾಂ ಹಾಂ ಆಯ್ತು.
ಕಲಸ್ರಿ ಎಲ್ಲ ಚಲೋ ತಂಗ ಇದು ಮಾಡೋಣ. ಹೋಗಿ ಬರ್ತೀರಾ?
ಹಾಂ
ಹಾಂ, ಹೋಗಿ
ಹಾಂ,
ಹೋಗಿ ಬರ್ತೀವಿ.
ಬರ್ತೀರಲ್ಲ, ಬರ್ರಿ
ಚಲೋ ತಂಗ ಬರ್ರಿ. ಹಾಂ.
ಹಾಂ ಬರ್ತೇವೆ.
ಬರ್ರಿ ಬರ್ರಿ.